ತಂಡ ಕಲಾಭಿ ಥಿಯೇಟರ್ ಕರ್ನಾಟಕ. ಇದು ಕನ್ನಡ ಭಾಷೆಯಲ್ಲಿ ಇರುವಂತಹ ನಾಟಕ. ಇದರ ಅವಧಿ 100 ನಿಮಿಷಗಳು. ದಯಮಾಡಿ ನಿಮ್ಮೆಲ್ಲರ ಮೊಬೈಲ್ ಫೋನ್ಗಳನ್ನು ಖಂಡಿತವಾಗಿಯೂ ಸ್ವಿಚ್ ಆಫ್ ಮಾಡಬೇಕು. ಸೈಲೆಂಟ್ ಮೋಡಲ್ಲಿ ಇಡ್ತೀವಿ ಅಂತ ಹೇಳಿ ಮರೆತು ಆನ್ ಮಾಡಿ ಇಟ್ಕೋಬೇಡಿ. ನಾಟಕಕ್ಕೆ ತೊಂದರೆ ಆಗದ ಹಾಗೆ ನಿಮ್ಮ ಎಲ್ಲ ಮೊಬೈಲ್ ಫೋನ್ಸನ್ನು ಸ್ವಿಚ್ ಆಫ್ ಮಾಡಿ. ಈಗ ನಾಟಕ ಎ ಫ್ರೆಂಡ್ ಬಿಯಾಂಡ್ ದಿ ಫೆನ್ಸ್.
Good evening to all. Welcome to the 25th Bharat Rang Mahotsav, which has been a regular feature from 1999 from the National School of Drama, New Delhi. It has always been supported from the Ministry of Culture, Government of India. And since 1999, it started off in a small way and it has regularly grown, and the roots of the Bharat Rang Mahotsav have reached the nook and corner of the country. And in the process, it also grew into inviting plays from international teams. So this year, we have the Bharat Rang Mahotsav in our own Bengaluru, Namma Bengaluru. So let us have a big applause. ಎಲ್ಲರೂ ಕೂಡ ನಮ್ಮ ಬೆಂಗಳೂರಿಗೆ ಒಂದು ದೊಡ್ಡ ಚಪ್ಪಾಳೆ ಕೊಡಿ. ಮತ್ತೆ ಇವತ್ತಿನ ನಾಟಕದಲ್ಲಿ ನಮಗೆ ನಮ್ಮದೇ ಆದ ಮಂಗಳೂರಿನಿಂದ ಒಂದು ತಂಡ ಬಂದಿದೆ. ಶ್ರವಣ ಹೆಗ್ಗೋಡು ಅವರು ಇದನ್ನ ನಿರ್ದೇಶನ ಮಾಡಿದ್ದಾರೆ. So we have a play, A Friend Beyond the Fence. Though the title is in English, the director is Shravan Heggodu from a small district called Mangaluru in Karnataka, from Karnataka. And the script has also been devised. Of course, when it is a devised play, the whole team has contributed for the play. But of course, we need to give, I can see the smiling faces of all the actors in the wing. So 3 cheers to yourselves. I'm sure they've also contributed to the devised play. But yes, at the helm of the whole team, we have Shravan Heggodu himself. And the text has been created by selecting pieces from various novels, short stories, and I'm sure from the newspapers and real life. Theatre is a mirror of real life in some way or the other. And of course, the troupe, the name of the troupe is Kalabhi Theatre from Mangalore, Karnataka.
The language is in Kannada and it will be a show for around 100 minutes. So we request all of you to put your mobile phones on silent or on the flight mode, like most of us do, of course. So we request all of you to watch the play completely and kindly maintain silence. And ಎಷ್ಟೊಂದು ಜನ ನಾಟಕ ನೋಡಕ್ ಬಂದಿದ್ದೀರಾ, ಸೊ ನಿಮ್ಮೆಲ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ದಯಮಾಡಿ ಕ್ಷಮೆ ಇರಲಿ. ಈ ಆಡಿಟೋರಿಯಂ ಹಿಡಿಯೋದು 242 ಜನಕ್ಕೆ. ನಾವು 242 ಜನಕ್ಕೆ ನಾವು ಟಿಕೆಟನ್ನು ನಾವು 5 ಗಂಟೆಗೆ ಸರಿಯಾಗಿ ಕೊಡ್ತೀವಿ. 5 ಗಂಟೆನಲ್ಲಿ ಕ್ಯೂ ನಿಂತ್ಕೊಂಡು ಯಾರು 5 ಗಂಟೆಗೆ ತಗೋತಾರೆ, ನೀವು ಹೇಳ್ಬೋದು ನಾವು 6:30ಗೆ ಬರ್ತೀವಿ, ನಾವಿಲ್ಲೇ ಒಬ್ಬೊಬ್ಬರನ್ನ ಬಿಟ್ಬಿಡಿ ಅಂತ. ಅಲ್ಲ, 5 ಗಂಟೆಗೆ ನಾವು ಬೇರೆ ಕಾರ್ಯಕ್ರಮಗಳು ಕೂಡ ಇಟ್ಟಿದ್ದೀವಿ. 5 ಗಂಟೆಗೆ ಬಂದು ಟಿಕೆಟ್ ತಗೊಂಡವನು ಆ ಎಲ್ಲ ಕಾರ್ಯಕ್ರಮಗಳನ್ನು ನೋಡಬೇಕು ಅನ್ನೋದು ಕೂಡ ನಮ್ಮ ಆಸೆ. ನೀವು ಬಂದು ನೇರವಾಗಿ ನಾವು ನಾಟಕ ನೋಡ್ತೀವಿ ಅಂದರೆ ಆಗೋದಿಲ್ಲ. ನಮ್ಮದು ಒಂದು ಕೂಡ ಒಂದು ಶಿಸ್ತು ಇರ್ತದೆ, ನಮ್ಮ ಸಮಿತಿಯ ನಿರ್ಧಾರ ಇರ್ತದೆ. ದಯಮಾಡಿ 5 ಗಂಟೆಗೆ ನಾವು ಪಾಸ್ ಕೊಡೋದು, 5 ಗಂಟೆಗೆ ಪಾಸ್ ತಗೊಳ್ಬೇಕು. ಆ ಪಾಸ್ ತಗೊಂಡು ಎಲ್ಲ ಕಾರ್ಯಕ್ರಮ ನೋಡಿ, ನಿಮ್ಮ ಮಕ್ಕಳನ್ನು ಕರ್ಕೊಂಡ್ಬಂದು ಎಲ್ಲ ನೋಡಿಸಿ. ಹಂಗೂ ನಿಮಗೆ ಪಾಸ್ ಸಿಕ್ಕಿಲ್ಲ ಅಂದರೆ LEDನಲ್ಲಿ ನೋಡಿ. ನಾಳೆ ರಷ್ಯಾದ ನಾಟಕ ಇದೆ. ಯಾವುದೇ ಕಾರಣಕ್ಕೂ 5 ಗಂಟೆ 10 ನಿಮಿಷಕ್ಕೆ ಹೋದರೂ ನಿಮಗೆ ಪಾಸ್ ಸಿಗೋದಿಲ್ಲ. ಆದ್ದರಿಂದ ದಯಮಾಡಿ ನಾನೇ ನಿಂತ್ಕೊಂಡು ಪಾಸ್ ಕೊಡ್ಸೋದು, ಯಾವುದೇ ರೀತಿಯಾದಂಥ, ಯಾಕಂದ್ರೆ ನನ್ನ ಹತ್ರನೇ ಅಷ್ಟು ಟಿಕೆಟ್ ಇರ್ತವೆ, ನಾನೇ ಕೊಡಿಸ್ತೀನಿ. ಉದ್ದೇಶನೇ ಉಚಿತವಾಗಿ ನಿಮ್ಗೆಲ್ಲರಿಗೂ ಒಳ್ಳೆ ನಾಟಕ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಿ 5 ಗಂಟೆಗೆ ಬನ್ನಿ. ನಾಳೆ ಭಾನುವಾರ ಬೆಳಗ್ಗೆಯಿಂದ ಕಾರ್ಯಕ್ರಮ ಇದೆ, 10 ಗಂಟೆಗೆ ಶುರುವಾಗುತ್ತೆ. ಜಾನಪದ ಆಟಗಳಿದೆ, ಬೇರೆ ಬೇರೆ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ನೀವು ಭಾಗವಹಿಸಿ ಅಂತ ಹೇಳ್ತಾ, ದಯಮಾಡಿ ಯಾರು ಅನ್ಯತಾ ಭಾವಿಸಬೇಡಿ. ಇದೊಂದು ರಾಷ್ಟ್ರೀಯ ಉತ್ಸವ, ನಮಗೆ ಸಿಕ್ಕಿರೋದು ಈ ಥಿಯೇಟ್ರು. ಈ ಥಿಯೇಟ್ರಲ್ಲೇ ನಾವು ಚೆನ್ನಾಗಿ ಸಂಭ್ರಮಿಸೋಣ. ನಮಸ್ಕಾರ. ನಿಮ್ಗೆಲ್ಲರೂ ನಾಟಕ ಬಂದಿದ್ದಕ್ಕೆ ಸ್ವಾಗತ, ನಮಸ್ಕಾರ.
ಖುಷಿಯಾಗಿ ನಾಟಕನ ನೋಡ್ತಿರೋಂಥ ನೋಡಿದ್ರೆ ನಿಮ್ಗೆಲ್ಲ ನಾಟಕ ಇಷ್ಟ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ನಾಟಕ ಚೆನ್ನಾಗಾಗಿದೆ ಅಂತ ಹೇಳೋದಕ್ಕೆ ಇನ್ನೊಂದು ಸೂಚನೆ ಏನು ಬೇಕಾಗಿಲ್ಲ. ನೀವೆಲ್ಲ ಮತ್ತು ಹೊರಗಡೆನೂ ಕೂಡ LED ಬಹಳಷ್ಟು ಜನ ಕೂತ್ಕೊಂಡು ನಾಟಕ ತುಂಬ ಚೆನ್ನಾಗಿದೆ ಅಂತ ಖುಷಿ ಪಡ್ತಾ ಇದ್ದಾರೆ. So now I thank all of you to have sat patiently and gone through the show. I would now request the director and the technical team and the actors to introduce themselves.
ಮೊದಲಿಗೆ ನಾನು ನಮ್ಮ ಟೆಕ್ನಿಕಲ್ ಟೀಮನ್ನು ಸ್ಟೇಜ್ ಮೇಲೆ ಕರೀಲಿಕ್ಕೆ ಇಷ್ಟಪಡ್ತೇನೆ. ಶ್ರವಣ್ ಸರ್, ಡೈರೆಕ್ಟರ್. ಹಾಗೆ ಬೆಳಕಿನಲ್ಲಿ ಮಂಜು ಹಿರೇಮಠ ಇದ್ದಾರೆ. ಸರ್ ಬರಬೇಕು ಕೆಳಗೆ. ಸ್ವಾಮಿ ಸರ್. ಸೊ ನನ್ನ ಹೆಸರು ಉಜ್ವಲ್ UV, Mangaluru.
Karthik Harapanahalli.
Satvik Acharya, Mangaluru. Aryan Yadav, Uttar Pradesh.
Ranjith, Udupi.
Kavya, Mangaluru. Bhargavi, Mangaluru.
Dhanush Kamath, Mangaluru.
Bhuvan Manipal, Udupi.
Shreesha Tekkatte, Kundapura.
Harshita Shivu, Moodbidri.
Syed Ali, Shivamogga.
Skanda S Navada, Mangaluru.
Karthik Kumar, Mangaluru.
Suresh Varkady, Mangaluru.
Prajwal, Mangaluru.
Bhavana Vishnumurthy Keremath, Mangaluru.
Shravan, Mangaluru.
Shravan Heggodu, Heggodu.
Chetan Ganeshpura, Mangaluru.
Saurav Shriyan, Surathkal.
Rahul, Mangaluru.
ಹಾಗೆ ಇಲ್ಲಿ ಲೈಟ್ ಟೆಕ್ನಿಷಿಯನ್, ಲೈಟ್ ಮಾಡಿದವರು ಇವತ್ತು ಮಂಜು ಹಿರೇಮಠ.
Manju Hiremath, lights. I now request Vijayamma ಅವರು ಪ್ಲೀಸ್ ಸ್ಟೇಜ್ ಮೇಲೆ ಬಂದು ಮಕ್ಕಳಿಗೆ ಒಂದು ಮೊಮೆಂಟೋ ಕೊಡಬೇಕು ಅಂತ. ಪ್ಲೀಸ್ ಬನ್ನಿ.
She is one of our eminent theatre personalities from Bangalore and Karnataka. So I request her to please come onto the stage and hand over the memento, the prestigious Bharat Rang Mahotsav memento, to the director Shravan Heggodu and the team, of course. ಜೊತೆಗೆ ನಾನು ಗುಂಡಣ್ಣ ಅವ್ರನ್ನ ಸ್ಟೇಜ್ ಮೇಲೆ ಇನ್ವೈಟ್ ಮಾಡ್ತೀನಿ to just give a packet of certificates to the team and the team leader.